ಸಚಿವೆ Lakshmi Hebbalkar car accident, M L C C T Ravi ಹೇಳಿದ್ದೇನು ಗೊತ್ತಾ? ಹಾಗಾದ್ರೆ ಬೆಳಗಾವಿಯ ಕಿತ್ತೂರು ಬಳಿ Lakshmi Hebbalkar car accident, Hebbalkar car ಅಪಘಾತ ಸಂಬಂಧ ct ravi ಟ್ವೀಟ್. ಸಚಿವೆ Lakshmi Hebbalkar M L C C T Ravi ಹಾರೈಕೆ, ಹೆಬ್ಬಾಳ್ಕರ್ ಶೀಘ್ರ ಗುಣಮುಖರಾಗಲಿ ಎಂದು ct ravi ಹಾರೈಕೆ. ಅಪಘಾತದಲ್ಲಿ ಗಾಯಗೊಂಡಿರುವ ಶ್ರೀಮತಿ lakshmi hebbalkar, lakshmi hebbalkar ಅವರ ಸಹೋದರ ಶೀಘ್ರ ಗುಣಮುಖರಾಗಲಿ ಎಂದು ಟ್ವೀಟ್ ಮಾಡಿದ್ದಾರೆ. ಇನ್ನ ಶೀಘ್ರ ಗುಣಮುಖರಾಗಲೆಂದು ಶ್ರೀದೇವರಲ್ಲಿ ಪ್ರಾರ್ಥಿಸುವೆ ಟ್ವೀಟ್ ಮಾಡಿ ಹಾರೈಸಿರುವ ಎಂಎಲ್ಸಿ ct ravi. ಸಚಿವೆ lakshmi hebbalkar ಕಾರು ಅಪಘಾತವಾಗಿದ್ದು ಎಂಎಲ್ಸಿ ct ravi ಹೇಳಿದ್ದೇನು ಗೊತ್ತಾ? ct ravi ಟ್ವೀಟ್ ಮಾಡಿ lakshmi hebbalkar ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಬೆಳಗಾವಿಯ ಕಿತ್ತೂರು ಬಳಿ lakshmi hebbalkar ಕಾರ್ ಆಕ್ಸಿಡೆಂಟ್ ಆಗಿದ್ದು, ಹೆಬ್ಬಾಳ್ಕರ್ ಕಾರು ಅಪಘಾತ ಸಂಬಂಧ ct ravi ಟ್ವೀಟ್ ಮಾಡಿ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ct ravi ಆದಷ್ಟು ಬೇಗ ಗುಣಮುಖರಾಗಲಿ ಎಂದು ಹಾರೈಸಿದ್ದಾರೆ. ಇನ್ನ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಎಂಎಲ್ಸಿ ct ravi ಹಾರೈಸಿದ್ದು, ಹೆಬ್ಬಾಳ್ಕರ್ ಶೀಘ್ರ ಗುಣಮುಖರಾಗಲಿ ಎಂದು ct ravi ಹಾರೈಕೆ ಮಾಡಿದ್ದಾರೆ. ಇನ್ನ ಅಪಘಾತದಲ್ಲಿ ಗಾಯಗೊಂಡಿರುವ ಶ್ರೀಮತಿ lakshmi hebbalkar, lakshmi hebbalkar ಅವರ ಸಹೋದರ ಶೀಘ್ರ ಗುಣಮುಖರಾಗಲಿ, ಶೀಘ್ರ ಗುಣಮುಖರಾಗಲೆಂದು ಶ್ರೀ ದೇವರಲ್ಲಿ ಪ್ರಾರ್ಥಿಸುವೆ ಅಂತ ಟ್ವೀಟ್ ಮಾಡಿದ್ದಾರೆ ct ravi. ಇನ್ನ ಟ್ವೀಟ್ ಮಾಡಿ ಹಾರೈಸಿರುವ ಎಂಎಲ್ಸಿ ct ravi, ಈಗಾಗಲೇ ಚಳಿಗಾಲದ ಅಧಿವೇಶನದ ವೇಳೆ lakshmi hebbalkar ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ನೀಡಿ ಸಾಕಷ್ಟು ಸಂಚಲನವನ್ನ ಮೂಡಿಸಿದ್ರು ct ravi. ಈಗ ಅದೇ ಸಚಿವೆ lakshmi hebbalkar ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ ct ravi. ಸಚಿವೆ lakshmi hebbalkar ಕಾರು ಆಕ್ಸಿಡೆಂಟ್ ಆಗುತ್ತಿದ್ದಂತೆ ಟ್ವೀಟ್ ಮಾಡಿದ್ದಾರೆ ct ravi. Hebbalkar ಕಾರು ಅಪಘಾತ ಸಂಬಂಧ ct ravi ಟ್ವೀಟ್ ಮಾಡಿ ಮಾತನಾಡಿದ್ದಾರೆ. ಆದಷ್ಟು ಬೇಗ ಗುಣಮುಖರಾಗಲಿ lakshmi hebbalkar ಹಾಗೂ ಅವರ ಬ್ರದರ್, ಶೀಘ್ರ ಗುಣಮುಖರಾಗಲೆಂದು ಶ್ರೀದೇವರಲ್ಲಿ ಪ್ರಾರ್ಥಿಸುವೆ ಎಂದಿದ್ದಾರೆ. ಇನ್ನ ಟ್ವೀಟ್ ಮಾಡಿ ಹಾರೈಸಿರುವ ಎಂಎಲ್ಸಿ ct ravi, Hebbalkar car ಅಪಘಾತವಾಗಿದ್ದು ಬೆಳಗಾವಿಯ ಕಿತ್ತೂರು ಬಳಿ lakshmi hebbalkar ಕಾರ್ ಆಕ್ಸಿಡೆಂಟ್ ಆಗಿದೆ. ಹೆಬ್ಬಾಳ್ಕರ್ ಕಾರು ಅಪಘಾತ ಸಂಬಂಧ ct ravi ಟ್ವೀಟ್ ಮಾಡಿದ್ದಾರೆ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಎಂಎಲ್ಸಿ ct ravi ಹಾರೈಕೆ ಮಾಡಿದ್ದಾರೆ. ಇನ್ನ ಹೆಬ್ಬಾಳ್ಕರ್ ಶೀಘ್ರವೇ ಗುಣಮುಖರಾಗಲಿ ಎಂದು ct ravi ಹಾರೈಸಿದ್ದಾರೆ. ಅಪಘಾತದಲ್ಲಿ ಗಾಯಗೊಂಡಿರುವ ಶ್ರೀಮತಿ lakshmi hebbalkar, lakshmi hebbalkar ಅವರ ಸಹೋದರ ಶೀಘ್ರ ಗುಣಮುಖರಾಗಲಿ ಎಂದು ಹಾರೈಸಿದ್ದಾರೆ. ಇನ್ನ ಟ್ವೀಟ್ ಮಾಡಿ ಹಾರೈಸಿರುವ ಎಂಎಲ್ಸಿ ct ravi.